Lakshmeshwar breaking news. ತಾಳಿ ಕದ್ದ ಕಳ್ಳರು. ಬಸ್ ಹತ್ತುವಾಗ ಮಹಿಳೆಯ ಕೊರಳಲ್ಲಿದ್ದ ಒಂದು ತೊಲಿ ತಾಳಿ ಸರವನ್ನು ಕಳ್ಳರು ಕಟ್ ಮಾಡಿಕೊಂಡಿರುವ ಘಟನೆ ಶುಕ್ರವಾರ ಲಕ್ಷ್ಮೇಶ್ವರ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಮಹಿಳೆ ಲಕ್ಷ್ಮೇಶ್ವರ ತಾಲೂಕಿನ ಅಕ್ಕಿಗುಂದ ಗ್ರಾಮದ ಕೀರ್ತನಾ ಕನಕರಾಜ್ ಕೊಡ್ಲಿ ಆಗಿದ್ದಾರೆ. ಮಹಿಳೆ ಶುಕ್ರವಾರ ಮಗುವನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದರು. ಮರಳಿ ಅವರು ಅಕ್ಕಿಗುಂದಕ್ಕೆ ಹೋಗುವ ಬಸ್ ಹತ್ತುವಾಗ ಕಳ್ಳರು ಅವರ ತಾಳಿ ಅಗರಿಸಿದ್ದಾರೆ. ಹಳದಿ ಲೋಹಕ್ಕೆ ಕಿಮ್ಮತ್ತು ಹೆಚ್ಚಾಗಿದ್ದು, ಅದನ್ನು ಕದಿಯುವ ಕಳ್ಳರು ಜಾಸ್ತಿಯಾಗಿದ್ದಾರೆ. ಕಾರಣ ಮಹಿಳೆಯರು ಎಚ್ಚರದಿಂದ ಇರಬೇಕಾಗಿದೆ. ವರದಿ ನಾಗರಾಜ್ ಹಣಗಿ, Prajadwanilxr, Lakshmeshwar.
ನಾ ಕನಕರಾಜ್ ಕೊಡ್ಲಿ. ನಮ್ಮ ಊರು ನವೇಬವನೂರು, ಶಿರಹಟ್ಟಿ ತಾಲೂಕು. ನಾನು ತವ್ರ ಮನೆಗೆ ಡೆಲಿವರಿಗೆ ಬಂದಿದ್ದೆ ಅಕ್ಕಿಗುಂದಕ್ಕೆ. ನನ್ನ ಮಗ ಆರಾಮಿಲ್ಲದಕ್ಕೆ ಲಕ್ಷ್ಮೇಶ್ವರ ದವಾಖಾನಿಗೆ ಹೋಗಿದ್ದೆ. ಅಲ್ಲಿ ಸೀಟ್ನಲ್ಲಿ ಕುತ್ಕೊಂಡು ಮಗುಗೆ ಹಾಲು ಕುಡ್ಸಾತಿದ್ದೆ. ಬಸ್ ನಮ್ಮ ಅಕ್ಕಿಗುಂದ ಬಸ್ ಹತ್ತಿದ್ರು. ಬಸ್ ಹತ್ತಾಕಂತ ಹೇಳಿ ಬಂದೆ ನಾನು.
ಓಡಿ ಬಂದು ಬಸ್
ನನ್ನ ತಾಳಿ ನೋಡಿದೆ, ತಾಳಿನೇ ಇದ್ದಿದ್ದಿಲ್ಲ. ಅಲ್ಲೆಲ್ಲ ಕರೆ ಮಣಿ ಬಿದ್ದವು ನೋಡು ಅಂತ ಅಂದರು. ಅವಾಗ ನೋಡಿಕೊಂಡೆ, ನನ್ನ ತಾಳಿನ ಕಟ್ ಮಾಡ್ಕೊಂಡಾರ, ನನಗೆ ಗೊತ್ತೇ ಇಲ್ಲ. ಅವಾಗ ಮಗುಗೆ ಹಾಲು ಕುಡ್ಸೋ ಮುಂದೆ ಇತ್ತು, ಆದ್ರೆ ಬಸ್ ಹತ್ತೋ ಮುಂದೆ ಇದ್ದಿದ್ದಿಲ್ಲ. ಆವಾಗ ನೋಡಿಕೊಂಡೆ.
ನಾನು ಕಂಪ್ಲೇಂಟ್ ಕೊಡ್ಬೇಕಂತ ಮಾಡೀನಿ.
ನಾನು ಕಂಪ್ಲೇಂಟ್ ಕೊಡ್ಬೇಕಂತ ಮಾಡೀನಿ.
ಅಲ್ಲಿ ಚೈನ್ ಎಷ್ಟು ಇದು ತಾಳಿ ಸರ ಎಷ್ಟು ಬಂಗಾರದ್ದು ಏನು ಕರೆ ಮಣಿದ?
ಒಂದು ತೊಲೆ, ಒಂದು ಬಂಗಾರದ್ದು.
ಬಂಗಾರದ್ದು.
ಒಂದು ತೊಲೆ ಇತ್ತು. ನನ್ನ ತಾಳಿ ಕಟ್ ಮಾಡ್ಕೊಂಡು ಹೋಗಾರ.
ಅಲ್ಲೇನು ಬಸ್ ಹತ್ತಬೇಕಾರೆ ಕಟ್ ಮಾಡ್ಕೊಂಡ್ರೆ ಏನು ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಕುರ್ಚಿ ಮ್ಯಾಗ ಕುಂತ ಕಟ್ ಮಾಡ್ಕೊಂಡ್ರೆ?
ಬಸ್ ಹತ್ತಬೇಕಾರೆ ಕಟ್ ಮಾಡ್ಕೊಂಡು, ಕುರ್ಚಿ ಮೇಲೆ ಕುಂತ ಮಾಡ್ಕೊಂಡಿಲ್ಲ. ಮಗುಗೆ ಹಾಲು ಕುಡ್ಸೋ ಮುಂದಿತ್ತು, ಬಸ್ ಹತ್ತೋ ಮುಂದೆ ಕಟ್ ಮಾಡ್ಕೊಂಡಾರ.